ಮೇಲೆ ಅವಿಶ್ವಾಸ ಮಂಡನೆ ಮಾಡ್ತಾ ಅಂದ್ರೆ ನಾನು ತಪ್ಪುಗಾರ ಅನ್ನೋದು ಜನರಿಗೆ ಪ್ರೂವ್ ಮಾಡಿ ಕೊಡ್ಬೇಕಲ್ಲ. ಹಂಗವಾರ ಏನೋ ತಪ್ಪಿರ್ಬೇಕು ಬಿಡಪ್ಪ, ಈಗ ಅನ್ಸಾತೈತೆ ನನಗೆ. ಅದು ಮಾಡಿದ್ರು ನಾನು ಏನು ಬಂದಾಗ ಸದನಕ್ಕೆ ಬಂದಾಗ ಸದನಕ್ಕೆ ತೀರ್ಮಾನ ಬಿಡ್ತೀವಿ. ಸದನ is supreme. ಅದಕ್ಕೆ ಅದು ಏನು ತೀರ್ಮಾನ ಮಾಡುತ್ತೆ ಆ ತೀರ್ಮಾನ I will go according to decision of the house.
Congress ಕೆಲವೊಂದಿಷ್ಟು ಕಾಂಗ್ರೆಸ್ MLCಗಳು ಅವಿಶ್ವಾಸ ಮಂಡನೆ ಮಾಡಕ್ಕೆ ಮುಂದಾಗಿದ್ದಾರೆ ಸರ್.
ಅದು ಅವ್ರ ಪ್ರಜಾಪ್ರಭು ಸ್ವತಂತ್ರದ ನಾ ಯಾಕೆ ಮಾಡಲಿ ಅದಕ್ಕೆ ಅವಿಶ್ವಾಸ ಮಂಡನೆ ಮಾಡಿ ಮಾಡಲಿ, ಅದಕ್ಕೇನು ಮಾಡೋಕ್ಕಾಗತ್ತೆ.
ತಾವೇ ಏನಾದರೂ ಇದ್ರ ಬಗ್ಗೆ ಹಿಂಗ ಅವಿಶ್ವಾಸ ಬಗ್ಗೆ ರಾಜೀನಾಮೆ ಕೊಡೋ ಏನಾದ್ರು ಸರ್?
ಈಗ ಒಂದು ತಡೀರಿ ಒಂದು ನಿಮಿಷ ಕೇಳಿ.
ಅಜ್ಜ ಕೂತಾರೆ.
ಇಲ್ಲಿವರೆಗೆ ಸಭಾಪತಿ ಇದ್ರ ಮೇಲೆ ಅವಿಶ್ವಾಸ ಮಂಡನೆ ಮಾಡಿದಂಥ ಉದಾಹರಣೆಗಳಿಲ್ಲ. ಶಂಕರಮೂರ್ತಿ ಅವರಿದ್ದಾಗ ಒಂದು ಸರಿ ಆಗಿತ್ತು, ಒಂದು ಸಣ್ಣ ಯಾವುದೋ ಒಂದು ಕೆಲಸಕ್ಕೆ ಆಗಿತ್ತು ಅದು, ಬಟ್ ಇಲ್ಲ. ಈಗ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ ನಾವು ನಾಲಾಯಕರಂತ ತಿಳ್ಕೊಬೇಕು. ನಮ್ಗೆ ಯಾವುದೇ ಒಂದು ಬೇಕಲ್ಲ ಅವಿಶ್ವಾಸ ಮಂಡನೆ ಮಾಡ್ಬೇಕಾದ್ರೆ. ಏನಪ್ಪ ನಾವು ಕರಪ್ಷನ್ ಮಾಡಿವೆ, ಪಕ್ಷಪಾತ ಮಾಡಿವೆ, ಏನಾರು ಮಾಡಿವೆ ಬೇಕು. 45 ವರ್ಷದ ರಾಜಕೀಯ ಒಳಗಿದ್ದೀನಿ ನಾನು. ಅವರು ಸ್ವತಂತ್ರ, ಅವರು ಡೆಮಾಕ್ರಸಿ, ನಾ ಹೇಳಕ್ಕೆ ಹೋಗಲ್ಲ. ಬಟ್ ಅದು ಯಾಕೆ ಬಂದಿದೆ ನನಗೆ ಗೊತ್ತಿಲ್ಲ, ನನಗಂತೂ ಮಾಹಿತಿ ಇಲ್ಲ. ಅವಿಶ್ವಾಸ ಮಂಡನೆಯನ್ನು ಮಾಡಿದರೆ ಅದು ಏನು ಸದನ ಏನು ತೀರ್ಮಾನ ಅಂತ ಮಾಡ್ತೀವಿ, ಸದನ ತೀರ್ಮಾನ ಬರಲಿ,
ಸರ್, ಹಂಗ ಏನಾದ್ರು ಮಾಡಕ್ ಮುಂದಾದ್ರೆ ಸರ್ ತಾವೇ ಖುದ್ದಾಗಿ ಏನ್ ರಾಜೀನಾಮೆ ಕೊಡೋ ಏನಾದ್ರು ಚಿಂತನೆ?
ನೋಡೋಣ, ಬರಲಿ, ಪ್ರಸಂಗ ಬರಲಿ. ನಾನು ಎಲ್ಲ ಹೇಳ್ತಿದ್ದೆ ಅವಾಗ, ನಾವು ಸ್ವಲ್ಪ ಲಂಡ ಆಗ್ಬೇಕಾಗತ್ತಿ, ಮಾಡಾಕತ್ತಿ ನೋಡೋಣ.
ಹ್ಞೂ ಸರ್.